ಧರ್ಮಸ್ಥಳದಲ್ಲಿ ಸಾಮೂಹಿಕ ಶವ ದಫನ ನಡೆದಿದೆ ಎನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಡೀತಾ ಇರುವ ಎಸ್ಐಟಿ ತನಿಖೆ ಈಗ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಈ ತನಿಖೆಯ ಬಗ್ಗೆ ಮತ್ತೆ ಮಹತ್ವದ ಕೆಲವು ವಿಚಾರಗಳನ್ನ ಸೌಜನ್ಯ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣದ ಹೋರಾಟವನ್ನ ಮುನ್ನಡೆಸ್ತಾ ಬಂದಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಕ್ಸ್ಕ್ಲೂಸಿವ್ ಆಗಿ ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಈ ಹಿಂದೆ A T M card, PAN card, ಮಾನವ ದೇಹದ ಮೂಳೆಗಳು ಪತ್ತೆಯಾಗಿದ್ವು. ಇಂದು ಎಸ್ಐಟಿ ಶೋಧ ಕಾರ್ಯ ಐದನೇ ದಿನಕ್ಕೆ ಕಾಲಿಟ್ಟಿದೆ. ಎಸ್ಐಟಿ ತನಿಖೆಯ ಬಗ್ಗೆ ಅನೇಕ ಪ್ರಶ್ನೆಗಳು ಎದ್ದಿವೆ. ತನಿಖೆಯ ಬಗ್ಗೆ ಸಾರ್ವಜನಿಕರ ನಂಬಿಕೆಗೆ ಧಕ್ಕೆ ತರುವಂತಹ ಘಟನೆಯೊಂದು ನಡೆದಿದೆ. ಎಸ್ಐಟಿ ಅಧಿಕಾರಿ ಮಂಜುನಾಥ್ ಗೌಡ ಅವರ ವಿರುದ್ಧ ಪ್ರಕರಣದ ಪ್ರಮುಖ ದೂರುದಾರ ಮತ್ತೆ ಸಾಕ್ಷಿಗೆ ಬೆದರಿಕೆ ಹಾಕಿದ ಆರೋಪ ಕೇಳಿಬಂದಿದೆ. ಆಗಸ್ಟ್ ಒಂದು ಶುಕ್ರವಾರದಂದು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವಂತಹ ಮೂಲ ದೂರನ್ನ ಹಿಂಪಡೆಯುವಂತೆ ಸಾಕ್ಷಿ ಮತ್ತೆ ದೂರುದಾರನಿಗೆ ಈ ಮಂಜುನಾಥ ಗೌಡ ಒತ್ತಾಯಿಸಿದ್ದಾರೆ ಎನ್ನುವ ಆರೋಪ ಕೇಳಿಬಂದಿದೆ. ಬೆಳ್ತಂಗಡಿಯಲ್ಲಿರುವ ಎಸ್ಐಟಿ ಶಿಬಿರದ ಒಳಗೆ ತಮ್ಮ ಮೊಬೈಲ್ನಲ್ಲಿ ಹೇಳಿಕೆಯನ್ನ ರೆಕಾರ್ಡ್ ಮಾಡುವಾಗ ದೂರು ಹಿಂಪಡೆಯುವಂತೆ ಒತ್ತಾಯವನ್ನ ಹೇರಿದ್ದು, ಈ ಸಾಕ್ಷಿ ಮತ್ತೆ ದೂರುದಾರನಿಗೆ ಒತ್ತಡವನ್ನ ಹೇರಿದ್ದಾಗಿ ಒಂದು ಆರೋಪ ಕೂಡ ಕೇಳಿಬಂದಿದೆ. ಇದರ ಜೊತೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಇದೀಗ ಅಗೆತ ನಡೀತಾ ಇರುವಂತಹ ಜಾಗ ಅರಣ್ಯ ಇಲಾಖೆಗೆ ಸೇರಿದ್ದು, ಈ ಮೊದಲು ಅದನ್ನ ಹೆಗ್ಗಡೆಯವರಿಗೆ ಸೇರಿದ ಜಾಗ ಎನ್ನುವಂತೆ ಬಿಂಬಿಸಲಾಗಿತ್ತು ಅಂತ ಹೇಳಿದ್ದಾರೆ. ಈ ಬಗ್ಗೆ ಎಕ್ಸ್ಕ್ಲೂಸಿವ್ ಮಾಹಿತಿಯನ್ನ ಮಹೇಶ್ ಶೆಟ್ಟಿ ತಿಮರೋಡಿ Peepal Media ದ ಪ್ರತಿನಿಧಿ ಪ್ರಗತ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ಬಗ್ಗೆ ಪ್ರಗತ್ ನಿಮ್ಮೊಂದಿಗೆ ಕೆಲವು ವಿಚಾರಗಳನ್ನು, ಮಹತ್ವದ ವಿಚಾರಗಳನ್ನ ಹಂಚಿಕೊಳ್ಳುತ್ತಾರೆ.
ಸೌಜನ್ಯ ಪರವಾದ ಏನು ನ್ಯಾಯಕ್ಕಾಗಿ ಒಂದು ಹೋರಾಟ ಮಾಡ್ತಿರುವಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು Peepal Media ದ ಜೊತೆ ಮಾತಾಡಿರುವಂತೆ ಎಸ್ ಐ ಟಿ ತನಿಖೆ ಏನ್ ನಡೀತಾ ಇದೆ, ಆ ತಂಡದಲ್ಲಿ ಇರುವಂತಹ ಮಂಜುನಾಥ್ ಗೌಡ ಎಂಬಂತ ಪೊಲೀಸ್ ಆಫೀಸರು ಭೀಮನಿಗೆ ಬೆದರಿಕೆ ಹಾಕ್ತಾ ಇದ್ದಾನೆ, ಕೇಸ್ ವಾಪಸ್ ತಗೋ ಅಂತ ಹೇಳ್ತಾ ಇದ್ದಾನೆ ಅನ್ನುವಂತಹ ಗಂಭೀರ ಆರೋಪವನ್ನ ಆ, ಮಾಡಿದ್ದಾರೆ. ಇದು ಹಿಂದಿನಿಂದನೂ ನಡೀತಾ ಇದೆ. ಆಮೇಲೆ ಮುಖ್ಯವಾಗಿ ಏನಂದ್ರೆ ಎಸ್ ಐ ಟಿ ತಂಡದಲ್ಲಿ ಇರುವವರಿಗೆ, ನಾವು ಈಗ ಮಾಧ್ಯಮದಲ್ಲಿ ತೋರಿಸ್ತಾ ಇರುವಂತೆ ಎಸ್ ಐ ಟಿ ತಂಡದಲ್ಲಿ ಇರುವವರಿಗೆ ಅಲ್ಲಿ ಫೋನ್ಗಳನ್ನ ತಗೊಂಡು ಹೋಗುವಂತಹ ಅಗತ್ಯ ಏನಿದೆ, ತಂಡದಲ್ಲಿರುವವರಿಗೆ ಫೋನ್ ಅಲೋ ಮಾಡಿರೋಂಥವ್ರು ಯಾರು, ಇದು ಎಷ್ಟರ ಮಟ್ಟಿಗೆ ಈ ತನಿಖೆ ನ್ಯಾಯ ಪಥದಲ್ಲಿ ಸಾಕ್ತಾ ಇದೆ ಅನ್ನುವಂಥದ್ದು ನಮಗೆ ದೊಡ್ಡ ಅನುಮಾನ ಕಾಣ್ತಾ ಇದೆ ಅನ್ನುವಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿಯವರ ಆ ಆರೋಪವಾಗಿದೆ. ಅಲ್ಲಿ ತಂಡದಲ್ಲಿ ಇರುವಂತಹ ಆ ಕೆಲವು ಪೊಲೀಸ್ ಆಫೀಸರ್ಗಳು ಭೀಮಾ ಅಂತ ಕರೆಸಿಕೊಳ್ಳುವಂತಹ ಸಾಕ್ಷಿದಾರನಿಗೆ ಆ ಬೆದರಿಕೆ ಹಾಕ್ತಾ ಇದ್ದಾರೆ, ತನಿಖೆ ವಾಪಸ್ ತಗೋ ಅಂತ ಹೇಳ್ತಾ ಇದ್ದಾರೆ ಅನ್ನುವಂಥದ್ದು ಆ ಕೇಳಬಹುದು. ಆಮೇಲೆ ಇನ್ನೊಂದೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಆ ಈಗಾಗಲೇ ಒಂದು ಎರಡು ಮೂರು ನಾಲ್ಕರಲ್ಲಿ ಏನೂ ಸಿಕ್ಕಿಲ್ಲ, ಗುರುತು ಮಾಡಿರುವಂತಹ ಒಂದು ಎರಡು ಮೂರು ನಾಲ್ಕು ಮತ್ತು ಐದರವರೆಗೂ ಏನೂ ಸಿಕ್ಕಿಲ್ಲ ಅನ್ನುವಂತಹ ಆ ಇದರಲ್ಲಿ ಎಸ್ ಐ ಟಿ ಹೇಳ್ತಾ ಇದೆ. ಆದ್ರೆ ಅವೆಲ್ಲದರಲ್ಲೂ ಸಿಕ್ಕಿದೆ, ಎಸ್ ಐ ಟಿ ಡಿಸ್ಕ್ಲೋಸ್ ಮಾಡಿಲ್ಲ ಅನ್ನುವಂಥದ್ದು ಹೇಳ್ತಾ ಇದೆ. ಹಲವಷ್ಟು ವರ್ಷಗಳಿಂದ ಈ ಹೋರಾಟ, ದೊಡ್ಡ ಮಟ್ಟದ ಹೋರಾಟ ನಡೀತಾ ಇದೆ. ಇದು ಎಸ್ ಐ ಟಿ ತಂಡ ಡಿಸ್ಕ್ಲೋಸ್ ಮಾಡಬೇಕು, ಜನಗಳಿಗೆ ಇಷ್ಟಿಷ್ಟು ಸಿಕ್ಕಿದೆ ಅನ್ನುವಂಥದ್ದನ್ನ ತಿಳಿಸ್ಬೇಕು ಅನ್ನುವಂಥದ್ದು ಅವರು ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಹಾಗೆ ಮುಖ್ಯ ಸಾಕ್ಷಿದಾರ ಭೀಮನಿಗೆ ಬೆದರಿಕೆ ಹಾಕಿರುವಂತಹ ಹಿನ್ನೆಲೆಯಲ್ಲಿ ಆ ಅಲ್ಲಿ ತಂಡದಲ್ಲಿ ಆ ಎಸ್ ಐ ಟಿ ತಂಡದ ಜೊತೆಗೆ ಆ ನಮ್ಮ ಲಾಯರ್ಗಳಾದಂತಹ ಓಜಸ್ವಿ ಗೌಡ ಆಗಿರ್ಬೋದು, ಸಚಿನ್ ದೇಶಪಾಂಡೆ ಆಗಿರ್ಬೋದು, ಅಥವಾ ಇನ್ಯಾರೇ ಆ ಧನಂಜಯ್ ಅವರು, ವಕೀಲ ಧನಂಜಯ್ ಅವರು ಸೂಚಿಸಿರುವಂತಹ ಯಾವುದೇ ಆ ವಕೀಲರನ್ನ ಆ ತಂಡದ ಇದರಲ್ಲಿ ಕಾರ್ಯಾಚರಣೆಯಲ್ಲಿ ಬಿಡ್ತಾ ಇಲ್ಲ. ಈ ಹೀಗಾಗಿ ಭೀಮನಿಗೆ ಬೆದರಿಕೆ ಹಾಕಬೇಕಾದಂತಹ ಎಲ್ಲ ಇದನ್ನು ಕೂಡ ಅವರು ಬಳಸಿದ್ದಾರೆ, ಆತ ಆತನ ಮೇಲೆ ಒತ್ತಡ ಹಾಕುವಂತ ಪ್ರಯತ್ನ ಮಾಡಿದ್ದಾರೆ ಅಂತ ಹೇಳಿ ಆ ಏನು ಮಹೇಶ್ ಶೆಟ್ಟಿ ತಿಮರೋಡಿಯವರು ಆ ಇದರಲ್ಲಿ ಇದರ ಬಗ್ಗೆ ದೊಡ್ಡ ಆಪಾದನೆ ಮಾಡಿದ್ದಾರೆ. ಅದು ಆ ಮಾಧ್ಯಮಗಳಲ್ಲಿ ಬಂದಿರುವಂತಹ ಸತ್ ಏನು ಸುದ್ದಿ ಏನಿದೆ ಅದು ಸತ್ಯ ಅನ್ನೋಂಥದ್ದನ್ನು ಹೇಳಿದ್ದಾರೆ. ಇದೇ ಕಾರಣಕ್ಕಾಗಿ ಆ ನಾವು ಈ ತಂಡದ ಜೊತೆಗೆ ತಂಡವನ್ನ ನಿರಂತರವಾಗಿ ಅವ್ರನ್ನ ಹ್ಯಾಂಡಲ್ ಮಾಡೋದಕ್ಕೆ ನಾವು ನಿವೃತ್ತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ನಾಗಮೋಹನ್ ದಾಸ್ ಮತ್ತು ಗೋಪಾಲ್ ಗೌಡ ಅವರನ್ನ ಸರ್ಕಾರ ನೇಮಿಸಬೇಕು ಅನ್ನೋಂಥದ್ದನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈಗಾಗಲೇ ಯಾರನ್ನೂ ಕೂಡ ಭೀಮನ ಒಂದು ಬೆಂಬಲವಾಗಿ, ಭೀಮನ ಬೆಂಗಾವಲಾಗಿ ಯಾರನ್ನೂ ಕೂಡ ಎಸ್ ಐ ಟಿಯ ಹೊರತಾಗಿ ಬೇರೆ ಯಾರನ್ನೂ ಕೂಡ ತಂಡದ ಒಳಗೆ ಬಿಡ್ತಾ ಇಲ್ಲ. ಇದೇ ಒಂದು ಅವಕಾಶ ಅಂತ ಹೇಳಿ ಮಂಜುನಾಥ್ ಗೌಡ ಅನ್ನುವಂತಹ ಪೊಲೀಸ್ ಅಧಿಕಾರಿ ಆತನ ಮೇಲೆ ಒತ್ತಡ ಹಾಕುವಂತಹ ಪ್ರಯತ್ನ ನಡೆಸ್ತಾ ಇದ್ದಾನೆ ಇದ್ದಾನೆ ಅದು ಸತ್ಯ ಅನ್ನೋಂಥದ್ದನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದಾರೆ. ಇನ್ನೊಂದು ಮುಖ್ಯವಾದ ವಿಚಾರವನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವರು Peepal Media ದ ಜೊತೆ ಹಂಚಿಕೊಂಡಂತೆ, ಆ ಏನು ಬಂಗ್ಲೆ ಗುಡ್ಡ ಅಂತ ಕರೆಸಿಕೊಳ್ಳುವಂತಹ ಭೀಮಾ ಹೂತ್ ಜ ಹೆಣಗಳನ್ನ ಹೂತಿಟ್ಟಿದ್ದಂತಹ ಜಾಗಗಳೇನಿದೆ, ಆ ಗುಡ್ಡ ಏನಿದೆ, ಆ ಗುಡ್ಡದಲ್ಲಿ ಭೀಮಾ ಸೂಚಿಸಿರುವಂತಹ ಜಾಗ ಮಾತ್ರ ಅಲ್ಲದೆ ಬಹುತೇಕ ಎಲ್ಲಾ ಜಾಗಗಳಲ್ಲೂ ಆ ಜಾಗದ ಹೆಚ್ಚಿನ ಭಾಗಗಳಲ್ಲಿ ಮನುಷ್ಯನ ಮೂಳೆಗಳು ಸಿಗ್ತವೆ. ಅಷ್ಟರ ಮಟ್ಟಿಗೆ ಇವರ ದೌರ್ಜನ್ಯಗಳು ಕೂಡ ನಡೀತಾ ಇತ್ತು. ಹಾಗಾಗಿ ಭೀಮಾ ಸೂಚಿಸಿರುವ ಜಾಗ ಮಾತ್ರ ಅಲ್ಲ, ಆ ಗುಡ್ಡನೇ ಕಂಪ್ಲೀಟ್ ಆಗಿ ಒಂದು ಕಡೆಯಿಂದ ಅಗಿತಾ ಬಂದ್ರೆ ಲೆಕ್ಕವಿಲ್ಲದಷ್ಟು ಮೂಳೆಗಳು ಈ ಜಾಗದಲ್ಲಿ ಸಿಗ್ತವೆ ಅನ್ನೋಂಥದ್ದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾರೆ. ಹಾಗಾಗಿ ಆ ಇಲ್ಲಿ ಭೀಮನನ್ನ ಅವಾಯ್ಡ್ ಮಾಡುವಂಥದ್ದು, ಭೀಮನಿಗೆ ಬೆದರಿಕೆ ಹಾಕುವಂಥದ್ದು ಅಲ್ಲಿ ಆ ಪೊಲೀಸ್ ಆಫೀಸರ್ಗಳು ಮಾಡ್ತಾ ಇದ್ದಾರೆ. ಆ ಪೊಲೀಸ್ ಆಫೀಸರ್ ಮೇಲೆ ತನಿಖೆ ಮಾಡಬೇಕು ಸರ್ಕಾರ ಇಮಿಡಿಯೇಟ್ ಆಗಿ. ಆ ಏನು ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಜಸ್ಟಿಸ್ ನಾಗಮೋಹನ್ ದಾಸ್ ಮತ್ತು ಆ ಗೋಪಾಲಗೌಡರ ನೇತೃತ್ವದಲ್ಲಿ ಒಂದು ವಕೀಲರ ತಂಡವನ್ನ ನೇಮಿಸಿ ಆ ಭೀಮನ ಆ ಹಿಂದೆ ಭೀಮನ ಒಂದು ಆ ಭೀಮನಿಗೆ ಒಂದು ಬೆಂಗಾವಲಾಗಿ ಅವರು ಇರಬೇಕು. ಹಾಗೂ ಭೀಮನ ಮೇಲೆ ಯಾವುದೇ ರೀತಿಯ ಒತ್ತಡ ತರದೇ ಇರುವ ರೀತಿಯಲ್ಲಿ ಒಂದು ವ್ಯವಸ್ಥೆಯನ್ನ ನಾವು ಆ ಮಾಡಬೇಕಾಗಿದೆ ಅನ್ನುವಂಥದ್ದು ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಕೂಡ ಆ ಏನು ಆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ದಾರೆ. ಹಾಗೆಯೇ ಆ ಈಗಾಗಲೇ ಒತ್ತಡ ತರ್ತಿರುವಂತಹ ಅಧಿಕಾರಿಗಳು ಯಾರ್ಯಾರು ಒತ್ತಡ ತರ್ತಿದ್ದಾರೆ ಅನ್ನುವಂಥದ್ದನ್ನ ಆ ಭೀಮನ ಕಡೆಯಿಂದನೇ ತಗೊಂಡು ಆ ಅಧಿಕಾರಿಗಳು, ಆ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ, ಗಂಭೀರವಾದಂತಹ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದನ್ನು ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ತಾ ಇದ್ದಾರೆ.